ಗಣ್ಯರ ಜಯಂತಿಗಳನ್ನು ಯಾವ ರೀತಿ ಆಚರಣೆ ಮಾಡ್ತಾ ಇದೆ, ಅದೇ ರೀತಿ kempegowda ಜಯಂತಿ ಕೂಡ ಇಡೀ ರಾಜ್ಯದ ಉದ್ದಗಲೂ ಕೂಡ ಮಾಡಿದ್ರು. ಕೆಂಪೇಗೌಡರು ನಡೆದು ಬಂದಂಥ ಹಾದಿ, ಅವರು ತೋರಿಸಿದಂಥ ಒಂದು ಜಾತ್ಯತೀತ ತತ್ವ ಮತ್ತು ಎಲ್ಲ ವರ್ಗದ ಜನರಿಗೆ ಏನು ಒಂದು ರಕ್ಷಣೆ ಮಾಡಿಕೊಂಡು ಈ ಬೆಂಗಳೂರು ನಗರವನ್ನು ಇಲ್ಲಿ ಕಟ್ಟಿದ್ರು. ಇವತ್ತು ಅವರು ನಿರೀಕ್ಷೆ ಮಾಡಿಲ್ಲ ಅಂತ ಕಾಣ್ತದೆ, ಬೆಂಗಳೂರು ಇಷ್ಟು ಮಟ್ಟಕ್ಕೆ ಬೆಳೀತದೆ ಅಂತೇಳಿ. ಬೆಂಗಳೂರು ಇವತ್ತು ಅವರ ಗೋಪುರಗಳನ್ನು ದಾಟಿ ಇನ್ನು ಮೂರ್ನಾಲ್ಕು ಅಷ್ಟು ಹೆಚ್ಚಿಗೆ ಜಾಸ್ತಿ ಆಗಿರೋದು ತಾವೆಲ್ಲ ಗಮನಿಸಿದ್ದೀರಿ. ಒಂದು ಕಡೆ ಹೊರಗಡೆಯವರೆಲ್ಲ ಬಂದು ನಮ್ಮಲ್ಲಿ ಸುಮಾರು ಆಲ್ಮೋಸ್ಟ್ 60% ಅಷ್ಟು ಇಲ್ಲಿ ಹವಾ, ಗುಣ, ವಿದ್ಯಾ, ಆರೋಗ್ಯ, ಶೈಕ್ಷಣಿಕ ಇವನ್ನೆಲ್ಲ ನೋಡಿ ಭಾಳ ಜನ ಎಲ್ಲ ಹೊರಗಡೆ ಬಂದು ಸೇರಿಕೊಂಡು ಇವತ್ತು ಬೇರೆಯವ್ರಿಗೂ ಕೂಡ ಈ ನಗರ ಭಾಳ ಉಪಯೋಗ ಆಗ್ತಾ ಇದೆ. ವಿವಿಧ ಕ್ಷೇತ್ರದಲ್ಲಿ ಕೂಡ ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಂಗಳೂರನ್ನು ಅತಿ ಹೆಚ್ಚು ರೀತಿಯಲ್ಲಿ ಗಮನಿಸ್ತಾ ಇದ್ದಾರೆ. ಇಡೀ ದೇಶದ ಜನ ದೆಹಲಿ ನೋಡೋಕ್ಕಿಂತ ಮುಂಚಿತವಾಗಿ ಬೆಂಗಳೂರನ್ನ ನೋಡುವಂಥ ಒಂದು ವಾತಾವರಣ ಕೂಡ ನಿರ್ಮಾಣ ಆಗಿದೆ. ನಾನು ಬೆಂಗಳೂರು ನಗರದ ಉಸ್ತುವಾರಿ ಜವಾಬ್ದಾರಿಯನ್ನು ಈ ಬಾರಿ ತೆಗೆದುಕೊಂಡ ಮೇಲೆ ಕೆಂಪೇಗೌಡರ ಹೆಜ್ಜೆ ಬಿಟ್ಟರೆ ಇವತ್ತು ವಿಧಾನಸೌಧ ಹನುಮಂತಯ್ಯನವರ ರೀತಿ ಕಟ್ಟಿದ್ರು, ವಿಕಾಸಸೌಧ ಮತ್ತು ಉದ್ಯೋಗ ಸೌಧ ಎಸ್.ಎಂ. ಕೃಷ್ಣರವರು ಕಟ್ಟಿದ್ರು. ಅದಾದಮೇಲೆ ನನ್ನ ಕಣ್ಣಿಗೆ ಯಾರು ಕೂಡ ಪ್ರವಾಸ ಕೇಂದ್ರಕ್ಕೆ ಯಾರು ಕೂಡ ಬಂದಾಗ ಏನು ತೋರಿಸ್ಬೇಕು ಅಂತೇಳಿ ನಮಗೆ ಅರ್ಥ ಆಗ್ತಾ ಇಲ್ಲ. ಕೆಲವು ಹಳೆ ದೇವಸ್ಥಾನಗಳು ಬಿಟ್ಟರೆ ಏನು ನಮಗೇನು ತೋರಿಸ್ಬೇಕು ಅಂತ ಅರ್ಥ ಆಗ್ತಾ ಇಲ್ಲ. ಇವೆಲ್ಲ ದೃಷ್ಟಿಯಿಂದ ನಾವೀಗಾಗಲೇ ಅನೇಕ ಯೋಜನೆಗಳನ್ನು ತಯಾರು ಮಾಡ್ತಾ ಇದ್ದೇನೆ. ಆದರೆ kempegowda ಜಯಂತಿ ಈ ವರ್ಷ ಆಚರಣೆ ಮಾಡಬೇಕು, ಈ ವರ್ಷ ಎಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದು ಕೂಡ ನಿಮ್ಮ ಸಲಹೆ ಎಲ್ಲ ಕೇಳಿಕೊಂಡು, ಇದು ನಾನು ಸರ್ಕಾರದ ಕಾರ್ಯಕ್ರಮ ಅಲ್ಲ, ಇದು ಒಂದು ಜಾತಿಗೆ ಸೀಮಿತವಾದಂಥ ವ್ಯಕ್ತಿ ಕೆಂಪೇಗೌಡರು ಅಲ್ಲ. ಒಂದು ಜಾತಿಗೆ ಸೀಮಿತವಾಗಿ ಕೂಡ ಇಡಬೇಡಿ, ಅದು ನಮ್ಮ ಸರ್ಕಾರಕ್ಕೆ ಅದು ಬದ್ಧತೆ ಇಲ್ಲ.
ಇಡೀ ಸಮಾಜಕ್ಕೆ ಬೆಂಗಳೂರು ನಗರ ನಾಗರಿಕರಂತಂದರೆ ಎಲ್ಲ ವರ್ಗದ ಜನರು kempegowdaರನ್ನ ನೋಡ್ತಾರೆ. ಅವರ ದಾರಿ ದೀಪ ಎಲ್ಲ ಕೂಡ, ಅವರ ಹೆಜ್ಜೆ ಗುರುತುಗಳು ಎಲ್ಲ ಕೂಡ ಗಮನಿಸ್ತಾರೆ. ಈ ದೃಷ್ಟಿಯಿಂದ ಬೆಂಗಳೂರು ನಗರವನ್ನು ಕಟ್ಟಬೇಕಾದ್ರೆ ಯಾವ ಆಲೋಚನೆಯಲ್ಲಿ ಎಲ್ಲ ವರ್ಗಕ್ಕೆ ಸೀಮಿತವಾಗಿ ಅವರು ಆಲೋಚನೆ ಮಾಡಿದ್ರು, ಹಂಗೆ ನಾವು ಎಲ್ಲ ಸಂಘ ಸಂಸ್ಥೆಗಳನ್ನು ಯಾವುದೇ ಜಾತಿಯಲ್ಲಿ ಯಾವುದೇ ಧರ್ಮ ಇರಲಿ ಅವನ್ನೆಲ್ಲ ನಾವು ಇನ್ವಾಲ್ವ್ ಮಾಡಿಕೊಂಡು ನೀವು ಅದಕ್ಕೆ ಒಂದು ಶಕ್ತಿಯಾಗಿ kempegowdaರನ್ನ ಗೌರವಿಸೋ ರೀತಿಯಲ್ಲಿ, ನಾನು ಈ ಅಂಬೇಡ್ಕರ್ ಅವ್ರದ್ದು ನಾನು ನೋಡಿದ್ದೇನೆ, ಬಸವಣ್ಣವ್ರದ್ದು ನೋಡಿದ್ದೇವೆ. ಬರೀ ಬಸವಣ್ಣವ್ರದ್ದು ಅಂದರೆ ಬರೀ ಲಿಂಗಾಯತರೇ ಮಾಡೋದು, ಅಂಬೇಡ್ಕರ್ ಅಂದರೆ ಬರೀ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರೇ ಮಾಡೋದು, ಆ ರೀತಿ ಆಗಬಾರ್ದು. ಇಡೀ ದೇಶಕ್ಕೆ ಯಾವ ರೀತಿ ಕೊಡುಗೆಯನ್ನು ಕೊಟ್ಟಿದ್ದಾರೆ ಇವೆಲ್ಲ ಕೂಡ ಗಮನದಲ್ಲಿಟ್ಕೊಂಡು ಜಾತಿ ಧರ್ಮ ಬಿಟ್ಟು ಬೇರೆಯವ್ರನ್ನು ಕೂಡ ನೀವೆಲ್ಲ ಸೇರಿಸ್ಕೊಳ್ಬೇಕು ನಿಮ್ಮ ನಿಮ್ಮ ಸಂಸ್ಥೆಯಲ್ಲಿ. ನೀವು ಪ್ರಮುಖ ನಾಯಕರಂತೇಳಿ ನಿಮ್ಮನ್ನು ನಾವು ಆಹ್ವಾನಿಸಿದ್ದೇವೆ. ನೀವೆಲ್ಲ ಭಾಳ ಜವಾಬ್ದಾರಿಯಾದಂಥ ನಾಯಕರುಗಳು, ಸಂಘಟನೆಯನ್ನು ಕಟ್ಕೊಂಡು ನಮಗೇನೋ ರಾಜಕೀಯದಲ್ಲಿ ಏನೋ ಆಗಬೇಕು ಅಂತ ಆಸೆ ಇರ್ತದೆ, ನಿಮ್ಗೇನು ಇಲ್ಲದೆ ಸಮಾಜಕ್ಕೆ ಒಳ್ಳೇದಾಗಬೇಕು ಅಂತೇಳಿ ನೀವೆಲ್ಲ ಆಸೆ ಪಟ್ಕೊಂಡು ಈ ಸಮಾಜಕ್ಕೆ ಸೇವೆಯನ್ನು ಮಾಡ್ತಾ ಇದ್ದೀರಿ. ನಿಮಗೆಲ್ಲ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸ್ತೇನೆ. ಜೊತೆಗೆ ಯಾವ ದಿಟ್ಟಿನಲ್ಲಿ ಈ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ನಿಮ್ಮ ಸಲಹೆಗಳನ್ನು ನೀವು ಕೊಡಿ.